ಎಲ್ರಿಗೂ ನಮಸ್ತೆ, Bhavana R Gowda ಮಾತಾಡ್ತಾ ಇದ್ದೀನಿ. ಇವತ್ತು ನಾನು ಬೆಳವಾಡಿ ಮಲ್ಲಮ್ಮ ಮತ್ತು ಛತ್ರಪತಿ ಶಿವಾಜಿ ಮಹಾರಾಜರ ನಡುವೆ ಯುದ್ಧ ಆಗುತ್ತಲ್ವಾ, ಆ ಸನ್ನಿವೇಶವನ್ನ ನಿಮ್ ಮುಂದೆ ತಿಳಿಸ್ತಾ ಬರ್ತೀನಿ. ತುಂಬಾ ಮಾತಿದೆ, ಬೆಳವಾಡಿ ಮಲ್ಲಮ್ಮನ ಎದುರಿಗೆ ಶಿವಾಜಿ ಮಹಾರಾಜರು ಶರಣಾದ್ರು ಅಂತ. ಅದ್ ಯಾವ ಕಾರಣಕ್ಕೆ, ಅವರಿಬ್ಬರ ಮಧ್ಯೆ ಯಾವ ರೀತಿ ಯುದ್ಧ ನಡೀತು ಅಂತ ಆ ಒಂದಿಷ್ಟು ಸನ್ನಿವೇಶವನ್ನ ನಿಮ್ಮ ಮುಂದೆ ಇಡುವಂತಹ ಒಂದು ಪುಟ್ಟ ಪ್ರಯತ್ನ ಅಷ್ಟೇ. ಈ ಒಂದು ಇನ್ಸಿಡೆಂಟ್ ಅನ್ನ ನೋಡಿದಾಗ ನನಗೆ ಅರ್ಥ ಆಯ್ತು, ನಮ್ಮ ಭಾರತ ದೇಶದಲ್ಲಿ ಹೆಣ್ಮಕ್ಳು ಅದೆಷ್ಟು ಸದೃಢವಾಗಿದ್ರು, ಅದೆಷ್ಟು ಬಲಿಷ್ಠವಾಗಿದ್ರು, ಅದ್ ಯಾವ ರೀತಿಯಾದ ಸ್ವಾತಂತ್ರ್ಯ ಇತ್ತು ಪ್ರಾಚೀನ ಭಾರತದಲ್ಲಿ. ಅಂದ್ರೆ ನಾನು ಇಲ್ಲಿ ಯಾವುದೇ ಧರ್ಮದ ಪರವಾಗಿ ಮತ್ತೊಂದು ಧರ್ಮಕ್ಕೆ ವಿರೋಧವಾಗಿ ನಾನು ಮಾತಾಡ್ತಾ ಇಲ್ಲ. ಭಾರತದಲ್ಲಿ ಯಾವ ರೀತಿ ಮಹಿಳೆಯರ ಆಳ್ವಿಕೆ ಇತ್ತು, ಅವ್ರು ಎಷ್ಟು ಸದೃಢವಾಗಿದ್ರು ಅನ್ನೋದು ಈ ಒಂದು ಸನ್ನಿವೇಶವನ್ನ ಓದಿದಾಗ ನನಗೆ ಅರ್ಥ ಆಯ್ತು. ಆ ಬೆಳವಾಡಿ ಮಲ್ಲಮ್ಮ ಸೋದೆಯ ರಾಜಮನೆತನದವರು. ಸೋದೆಯ ರಾಜ ಮಧುಲಿಂಗ ನಾಯಕನ ಮಗಳು ಬೆಳವಾಡಿ ಮಲ್ಲಮ್ಮ. 16ನೇ ವಯಸ್ಸಿದ್ದಾಗ ಬೆಳವಾಡಿ ಮಲ್ಲಮ್ಮನನ್ನ ಬೆಳವಾಡಿಯ ಈಶಪ್ರಭು ದೇಸಾಯಿ ಅವರೊಂದಿಗೆ ಮದುವೆ ಮಾಡಿ ಕೊಡ್ತಾರೆ. ಇಬ್ರು ಕೂಡ ಹುಲಿ ಬೇಟೆಯಾಡೋದ್ರಲ್ಲಿ ಬಹಳ ನಿಪುಣರಾಗಿದ್ರು. ಎಲ್ಲ ಯುದ್ಧ ಕೌಶಲತೆ ಕೂಡ ಅವರಿಬ್ಬರಿಗೂ ಇತ್ತು. ಬಹಳ ಸ್ವತಂತ್ರವಾಗಿ ಬೆಳವಾಡಿ ರಾಜಮನೆತನ ಸಂಸ್ಥಾನ ಹೋಗ್ತಾ ಇರತ್ತೆ, ನಡೀತಾ ಇರತ್ತೆ. ಆ ಟೈಮಲ್ಲಿ ಏನಾಗುತ್ತೆ ಅಂದ್ರೆ 1676-78ರಲ್ಲಿ, ಕ್ರಿಸ್ತಶಕ 1676-78ರ ಸಮಯ, ಛತ್ರಪತಿ ಶಿವಾಜಿ ಮಹಾರಾಜರು ಕರ್ನಾಟಕದ ದಂಡಯಾತ್ರೆಯನ್ನ ಎಲ್ಲ ಮುಗಿಸ್ಕೊಂಡು ಒಂದು ಕೋಟೆಯನ್ನ ಗೆದ್ದು, ಆನಂತರ ಕೊಪ್ಪಳದ ಒಂದು ಕೋಟೆ ಅನ್ಸುತ್ತೆ, ಆ ಕೋಟೆಯನ್ನ ಗೆದ್ದು ಅವರು ಬೆಳವಾಡಿ ಹತ್ರ ಇರುವಂತಹ, ಧಾರವಾಡ ಮತ್ತು ಬೆಳವಾಡಿ ಹತ್ರ ಇರುವಂತಹ ಯಾದವಾಡದಲ್ಲಿ ಒಂದು ಬೀಡನ್ನ ಬಿಟ್ಟಿರ್ತಾರೆ. ಸೊ ಆ ಸಮಯದಲ್ಲಿ ಏನಾಗುತ್ತೆ ಅಂದ್ರೆ ಅವರ ಎಲ್ಲ ಸೈನಿಕರು ಸೇರ್ಬಿಟ್ಟು ಪಕ್ಕದಲ್ಲೇ ಇರುವಂತಹ ಗೋಪಾಲಕರ ಹತ್ರ ಹೋಗಿ ಹಾಲನ್ನ ಕೇಳ್ತಾರೆ. ಯಾಕೆ ಈ ಒಂದು ಇನ್ಸಿಡೆಂಟ್ನ ಯಾಕೆ ಹೇಳ್ತೀನಿ ಅಂತಂದ್ರೆ, ಯಾದವಾಡದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರು ಇದ್ದಾಗ ಈಶಪ್ರಭು ದೇಸಾಯಿ ಅವರು ಮತ್ತೆ ಬೆಳವಾಡಿ ಮಲ್ಲಮ್ಮ ಏನ್ ಡಿಸೈಡ್ ಮಾಡ್ತಾರೆ ಅಂದ್ರೆ, ಛತ್ರಪತಿ ಶಿವಾಜಿ ಮಹಾರಾಜರು ಅಂದ್ರೆ ಎಲ್ಲರಿಗೂ ಬಹಳ ಇಷ್ಟ, ಯಾಕಂದ್ರೆ ಅವರ ಶೌರ್ಯ ಪರಾಕ್ರಮ ಎಲ್ಲ ಮನೆ ಮಾತಾಗಿತ್ತು. ಅವರನ್ನ ನಮ್ಮ ಸಂಸ್ಥಾನಕ್ಕೆ ಕರ್ಕೊಬಂದು ಅವರಿಗೆ ನಾವು ಸತ್ಕಾರವನ್ನ ಮಾಡ್ಬೇಕು ಅಂತ ಇಬ್ರು ಪ್ಲಾನ್ ಮಾಡಿರ್ತಾರೆ. ಅವರಿಗೆ ಒಂದು ಕರೆಯೋಲೆಯನ್ನ ಕೂಡ ಕೊಟ್ಟಿರ್ತಾರೆ. ಆ ಟೈಮಲ್ಲಿ ಏನಾಗುತ್ತೆ ಅಂದ್ರೆ ಸೈನಿಕರೆಲ್ಲ ಸೇರ್ಬಿಟ್ಟು ಗೋಪಾಲಕರ ಹತ್ರ ಹಾಲನ್ನ ಕೇಳ್ತಾರೆ. ಆದ್ರೆ ಇಷ್ಟೂ ಸೈನಿಕರಿಗೆ ಹಾಲು ಕೊಡೋಕೆ ಗೋಪಾಲಕರಿಗೆ ಆಗಲ್ಲ. ಆ ಟೈಮಲ್ಲಿ ಏನಾಗುತ್ತೆ ಅಂದ್ರೆ ಸೈನಿಕರಿಗೆ ಕೋಪ ಬರುತ್ತೆ. ಕೋಪ ಬಂದ್ಬಿಟ್ಟು ಏನ್ ಮಾಡ್ತಾರೆ ಅಂದ್ರೆ ಎಲ್ಲಾ ಗೋವುಗಳನ್ನ ಹೊತ್ತೊಯ್ತಾರೆ. ಇದು ಬೆಳವಾಡಿ ಮಲ್ಲಮ್ಮ ಛತ್ರಪತಿ ಶಿವಾಜಿ ಮಹಾರಾಜರ ನಡುವೆ ಆದ ಯುದ್ಧಕ್ಕೆ ಮೊದಲ ಕಾರಣ ಅಂತ ಹೇಳಬಹುದು. ಏನಾಗುತ್ತೆ ಇಲ್ಲಿ ಅಂತಂದ್ರೆ, ಈಶಪ್ರಭು ದೇಸಾಯಿ ಅವರಿಗೆ ಸುದ್ದಿ ಬಂದು ತಲುಪತ್ತೆ, ಈ ರೀತಿ ಶಿವಾಜಿ ಮಹಾರಾಜರ ಸೈನಿಕರು ಗೋವನ್ನ ಹೊತ್ತೊಯ್ದಿದ್ದಾರೆ ಅಂತ. ಆದ್ರೆ ಈಶಪ್ರಭು ದೇಸಾಯಿ ಅವರು ಯೋಚನೆ ಮಾಡ್ತಾರೆ, ಛತ್ರಪತಿ ಶಿವಾಜಿ ಮಹಾರಾಜರು ಗೋವನ್ನ ಮಾತೃ ಸ್ಥಾನದಲ್ಲಿ ನೋಡ್ತಾರೆ. ಅವರ ಸೈನಿಕರು ಯಾಕೆ ಹಿಂಗ್ ಮಾಡಿದ್ರು ಅಂತ ಎಲ್ಲ ಯೋಚನೆ ಮಾಡಿಬಿಟ್ಟು ತನ್ನ ದಂಡ ನಾಯಕ ಸಿದ್ದನಗೌಡ ಪಾಟೀಲ್ ಅವರನ್ನ ಕಳಿಸ್ತಾರೆ, ಆ ಒಂದು ಎಲ್ಲ ಗೋವುಗಳನ್ನ ವಾಪಸ್ ಕರ್ಕೊಂಡು ಬರ್ಬೇಕು ಅಂತ ಹೇಳಿ. ಆ ಟೈಮಲ್ಲಿ ಯುದ್ಧ ನಡೆಯುತ್ತೆ. ಯುದ್ಧ ನಡೆಯುತ್ತೆ. ಯುದ್ಧ ನಡೆಯುತ್ತೆ ಅನ್ನೋಕ್ಕಿಂತ ಹೆಚ್ಚಾಗಿ ಆ ಟೈಮಲ್ಲಿ ಏನಾಗುತ್ತೆ ಅಂದ್ರೆ, ಸಕುಚಿ ಅಂತ ದಂಡನಾಯಕ ಇರ್ತಾರೆ ಶಿವಾಜಿ ಸೈನ್ಯದ್ದು. ಅವ್ರೇನ್ ಮಾಡ್ತಾರೆ, ಅವರ ಈ ದಂಡನಾಯಕ ಅಂದ್ರೆ ಸಿದ್ದನಗೌಡ ಪಾಟೀಲ್ ಅವರನ್ನ ಸಾಯಿಸ್ತಾರೆ. ಅವರ ಮೃತರಾಗ್ತಾರೆ ಆ ಒಂದು ಹೋರಾಟದಲ್ಲಿ. ಅನಂತರ ಏನಾಗುತ್ತೆ ಅಂದ್ರೆ, ಈಶಪ್ರಭು ದೇಸಾಯಿ ಅವರು ಬೆಳವಾಡಿ ಮಲ್ಲಮ್ಮನ ಹತ್ರ ಹೇಳ್ತಾರೆ, ನಾನೇ ಹೋಗ್ಬಿಟ್ಟು ಯುದ್ಧ ಮಾಡಿ ಗೋವುಗಳನ್ನ ವಾಪಸ್ ಕರ್ಕೊಂಡ್ ಬರ್ತೀನಿ ಅಂತ. ಆಗ ಬೆಳವಾಡಿ ಮಲ್ಲಮ್ಮ, ಬೇಡ, ನಾನ್ ಹೋಗಿ ಕರ್ಕೊಂಡ್ ಬರ್ತೀನಿ, ನಾನು ಯುದ್ಧ ಮಾಡ್ತೀನಿ ಅಂತ ಹೇಳಿ ಇಬ್ರು ಹೋಗ್ತಾರೆ ಯುದ್ಧಕ್ಕೆ. ಆ ಕಾಲದಲ್ಲೇ ಎಲ್ಲ ಯೋಚನೆ ಮಾಡಿ 2000 ವೀರವನಿತೆಯರು ಬೆಳವಾಡಿ ಮಲ್ಲಮ್ಮನ ಸಂಸ್ಥಾನದಲ್ಲಿ ಇದ್ರು. ಆ ರೀತಿ ಆಕೆ ಎಲ್ಲರನ್ನ ಕೂಡ ತಯಾರು ಮಾಡಿದ್ರು ಬೆಳವಾಡಿ ಮಲ್ಲಮ್ಮ. ಹೋಗ್ತಾರೆ, ಯುದ್ಧ ನಡೆಯುತ್ತೆ. ಯುದ್ಧ ನಡೆದು ಏನಾಗುತ್ತೆ, ಆ ಟೈಮಲ್ಲಿ ಹುಲಿ ಸೈನ್ಯ ಕೂಡ ಬೆಳವಾಡಿ ಸೈನ್ಯದೊಂದಿಗೆ ಸೇರ್ಕೊಳ್ತಾರೆ. ಸೇರ್ಕೊಂಡು ಆ ಎಲ್ಲ ಗೋವುಗಳನ್ನ ವಾಪಸ್ ಕರ್ಕೊಂಡು ಬರ್ತಾರೆ. ಇದಿಷ್ಟೇ ಆಗಿದ್ರೆ ಓಕೆ, ಹೇಗೋ ಆಗ್ತಿತ್ತು. ಆದ್ರೆ ಮತ್ತೆ ಏನಾಗುತ್ತೆ ಅಂದ್ರೆ, ಶಿವಾಜಿ ಸೈನ್ಯದ ದಂಡನಾಯಕ ಸಕುಚಿ ಅಂತ ಹೇಳಿದ್ನಲ್ವಾ, ಆ ಟೈಮಲ್ಲಿ ಶಿವಾಜಿಯ ದಾರಿಯನ್ನ ತಪ್ಪಿಸ್ತಾನೆ ಅವನು. ಯಾವ ರೀತಿ ದಾರಿ ಅಂದ್ರೆ, ನಮ್ಮ ಗೋವುಗಳನ್ನ ಅವರು ಕದ್ದೊಯ್ದಿದ್ದಾರೆ ಅಂತ ಹೇಳಿ ಶಿವಾಜಿಯನ್ನ ಮಿಸ್ಗೈಡ್ ಮಾಡ್ತಾರೆ. ಆ ಟೈಮಲ್ಲಿ ಏನಾಗುತ್ತೆ, 28 ದಿನಗಳ ಕಾಲ ಬೆಳವಾಡಿ ಮಲ್ಲಮ್ಮನ ಸೈನ್ಯಕ್ಕೂ ಶಿವಾಜಿಯ ಸೈನ್ಯಕ್ಕೂ ಯುದ್ಧ ಶುರುವಾಗುತ್ತೆ. ಆ ಸಮಯದಲ್ಲಿ ಕುದುರೆಯಿಂದ ಬಿದ್ದು ಮಲ್ಲಮ್ಮಳ ಗಂಡ ಈಶಪ್ರಭು ದೇಸಾಯಿ ಅವರು ಗಾಯಗೊಳ್ತಾರೆ. ಅಷ್ಟೇ ಅಲ್ಲ, ಕೆಲವೇ ದಿನದಲ್ಲಿ ಮೃತರಾಗ್ತಾರೆ. ಶಿವಾಜಿ ಮತ್ತೆ 28 ದಿನಗಳ ಕಾಲ ಯುದ್ಧ ಮಾಡೋಕೆ, ಅದು ಬೆಳವಾಡಿ ಸಂಸ್ಥಾನದ ವಿರುದ್ಧ ಯುದ್ಧ ಮಾಡೋಕೆ ಕಾರಣ ಆಗಿದ್ದು ಆ ಒಂದು ದಂಡನಾಯಕ ಸಕುಚಿಯ ಒಂದು ಸಂಕುಚಿತ ಮನೋಭಾವದಿಂದ ಆತ ಮಿಸ್ಗೈಡ್ ಮಾಡ್ತಾನೆ. ಹಾಗಾಗಿ ಯುದ್ಧ ನಡೆಯುತ್ತೆ. ಆದ್ರೂ ಆ ಯುದ್ಧದಲ್ಲಿ ಗೆಲ್ಲೋದು ಬೆಳವಾಡಿ ಮಲ್ಲಮ್ಮಳೆ. ಅದಿಷ್ಟು ಆಗುತ್ತೆ. ಆಗ ಏನಾಗುತ್ತೆ, ಇಡೀ ಸಂಸ್ಥಾನ ಬೆಳವಾಡಿ ಮಲ್ಲಮ್ಮನ ಕೈಗೆ ಬರುತ್ತೆ. ಆಕೆ ಒಬ್ಬ ರಾಣಿ, ಒಬ್ಬ ಸ್ತ್ರೀ ಇಡೀ ಸಂಸ್ಥಾನವನ್ನ ನಡೆಸ್ಕೊಂಡು ಹೋಗ್ತಿರ್ತಾಳೆ. ಆದರೆ ಆ ಮನದಲ್ಲಿ ಕ್ರೋಧ ಅನ್ನೋದಿರುತ್ತಲ್ಲ, ಶಿವಾಜಿ ಮಹಾರಾಜರ ಬಗ್ಗೆ ಅದ್ ಎಷ್ಟು ಗೌರವ ಇತ್ತು, ನಮ್ಮ ಸಂಸ್ಥಾನಕ್ಕೆ ಕರೆದು ನಾವು ಅವರಿಗೆ ಸೇವೆಯನ್ನ ಮಾಡಬೇಕು, ಸತ್ಕಾರವನ್ನ ಮಾಡ್ಬೇಕು ಅನ್ಕೊಂಡ್ವಿ, ಒಂದಿಷ್ಟು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇಂದ ಎಷ್ಟೆಲ್ಲ ಆಯ್ತು, ತನ್ನ ಗಂಡನನ್ನೇ ಆಕೆ ಕಳ್ಕೊಳ್ತಾಳೆ. ಆಕೆಯ ಪರಿಸ್ಥಿತಿಯನ್ನ ಒಮ್ಮೆ ಯೋಚನೆ ಮಾಡ್ಬೇಕು ಇಲ್ಲೆಲ್ಲ. ಈ ಟೈಮಲ್ಲಿ ಏನಾಗುತ್ತೆ ಅಂದ್ರೆ, ಸರ್ದಾರ ಶಾಂತಯ್ಯ ಅಂತ ಬೆಳವಾಡಿ ಸಂಸ್ಥಾನದವರು ಸರ್ದಾರ ಶಾಂತಯ್ಯ ಅವರು ಸನ್ಯಾಸಿಯ ವೇಷವನ್ನ ಹಾಕೊಂಡು ಶಿವಾಜಿ ಮಹಾರಾಜರ ಹತ್ರ ಹೋಗಿ, ಸಿದ್ಧ ಸಮುದ್ರದಲ್ಲಿ ತಾಯಿ ದ್ಯಾಮವ್ವ ನೆಲೆಸಿದ್ದಾಳೆ, ನೀವು ಬಂದು ಅಲ್ಲಿ ಪ್ರಾರ್ಥನೆಯನ್ನ ಮಾಡಿದ್ರೆ ನಿಮ್ಮ ಸಾಮ್ರಾಜ್ಯಕ್ಕೆ ಒಳ್ಳೇದಾಗುತ್ತೆ ಅಂತ ಹೇಳಿ ಹೇಳ್ತಾರಂತೆ. ಈ ಮಾತನ್ನ ಕೇಳಿ ಶಿವಾಜಿ ಮಹಾರಾಜರು ಗುಡಿಗೆ ಬಂದಾಗ, ದೇವಸ್ಥಾನಕ್ಕೆ ನಮಸ್ಕಾರ ಮಾಡ್ಬೇಕು ಅಂತ ಬಂದಾಗ, ಬೆಳವಾಡಿ ಮಲ್ಲಮ್ಮನ ಸೈನ್ಯ, ಸ್ತ್ರೀ ಸೈನ್ಯ 2000 ವೀರವನಿತೆಯರಿರುವಂಥ ಸ್ತ್ರೀ ಸೈನ್ಯ ಬಂದು ಶಿವಾಜಿ ಮಹಾರಾಜರ ಮೇಲೆ ದಾಳಿಯನ್ನ ಮಾಡ್ತಾರೆ. ಯಾವ ರೀತಿ ಘನಘೋರ ದಾಳಿ ಅಂತ ಅಂದ್ರೆ, ಒಮ್ಮೆ ಶಿವಾಜಿ ಮಹಾರಾಜರೇ ಬೆಳವಾಡಿ ಮಲ್ಲಮ್ಮನ ಧೈರ್ಯವನ್ನ ನೋಡಿ, ಆಕೆ ಕತ್ತಿ ಜಲ್ಪಿಸೋದೆಲ್ಲ ನೋಡಿ ಶಾಕ್ ಆಗ್ತಾರಂತೆ. ಯಾವ ರೀತಿ ಅಂತ ಅಂದ್ರೆ, ಹೇಳಿದ್ನಲ್ಲ, ಯಾದೇವಿ ಸರ್ವಭೂತೇಶು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೇ ನಮಸ್ತಸ್ಯೇ ನಮೋ ನಮಃ ಅಂತ. ಅಂದ್ರೆ ಪ್ರತಿಯೊಂದು ಮಾತೆಯರಲ್ಲೂ ಕೂಡ ತಾಯಿ ದುರ್ಗೆಯನ್ನ ಕಾಣುವಂತಹ ಸಂಸ್ಕೃತಿ ನಮ್ದು. ಒಮ್ಮೆ ಅವರು ಬೆಳವಾಡಿ ಮಲ್ಲಮ್ಮನನ್ನ ನೋಡಿದ ತಕ್ಷಣ ಹೇಗಾಗ್ತಾರೆ ಅಂತಂದ್ರೆ, ಆ ಸೈನಿಕರಿಗೆ ಏನ್ ಮಾಡ್ಬೇಕಂತಾನೆ ಗೊತ್ತಾಗಲ್ಲ. ಶಿವಾಜಿ ಮಹಾರಾಜರೇ ಸಾಕ್ಷಾತ್ ಜಗದಂಬೆ ಇವರು, ಸಾಕ್ಷಾತ್ ತುಳುಜ ಭವಾನಿ ಅಂತ ಹೇಳಿ ಒಮ್ಮೆ ಎಲ್ಲ ಕುತ್ಕೋಬಿಟ್ಟು ಬೆಳವಾಡಿ ಮಲ್ಲಮ್ಮನಿಗೆ ಶರಣಾಗಿ, ತಾಯಿ ಕ್ಷಮಿಸ್ಬಿಡು, ನಾನು ಮಾಡಿದ್ದು ತಪ್ಪಾಯ್ತು, ಕ್ಷಮಿಸ್ಬಿಡು ಅಂತ ಕೇಳ್ಕೊಂಡು, ಸಕುಚಿಯ ಒಂದು ದಂಡನಾಯಕನ ಒಂದು ಸಂಕುಚಿತ ಮನೋಭಾವನೆ, ಅವನೇನ್ ಮಿಸ್ಗೈಡ್ ಮಾಡ್ದ ಅನ್ನೋದು ಶಿವಾಜಿಗೆ ಅರ್ಥ ಆಗುತ್ತೆ. ಆ ಕಣ್ಣನ್ನ ಕೀಳಿಸ್ಬಿಟ್ಟು ಆನೆ ತುಳಿತ ಮಾಡಿಸ್ಬಿಟ್ಟು ಅವನನ್ನ ಶಿವಾಜಿ ಮಹಾರಾಜರು ಸಾಯಿಸ್ತಾರೆ. ಆ ಟೈಮಲ್ಲಿ ಏನಾಗುತ್ತೆ ಅಂದ್ರೆ, ಅವರಿಂದ ಯುದ್ಧ ನಡೆದು ಅದೇನು ಬೆಳವಾಡಿಯ ಕೋಟೆ ಎಲ್ಲ ಏನು ನಷ್ಟ ಆಗಿತ್ತು, ಆ ನಷ್ಟವನ್ನ ಅದನ್ನ ಪುನರ್ನಿರ್ಮಾಣದ ಜವಾಬ್ದಾರಿಯನ್ನ ಛತ್ರಪತಿ ಶಿವಾಜಿ ಮಹಾರಾಜರೇ ವಹಿಸ್ಕೊಳ್ತಾರೆ. ಅಷ್ಟೇ ಅಲ್ಲದೆ ಬೆಳವಾಡಿ ಮಲ್ಲಮ್ಮನ ಮಗನಿಗೆ ಪಟ್ಟಾಭಿಷೇಕದ ಕಾರ್ಯಕ್ರಮದಲ್ಲೂ ಕೂಡ ಶಿವಾಜಿ ಮಹಾರಾಜರೇ ನಿಂತು ಪಟ್ಟಾಭಿಷೇಕವನ್ನ ಮಾಡ್ತಾರೆ. ಅಷ್ಟೇ ಅಲ್ಲ, ಆ ಸಮಯದಲ್ಲಿ ಬೆಳವಾಡಿ ಮಲ್ಲಮ್ಮ ಛತ್ರಪತಿ ಶಿವಾಜಿ ಮಹಾರಾಜರ ಕೈಗೆ ರಕ್ಷೆಯನ್ನ ಕಟ್ಬಿಟ್ಟು ರಕ್ಷಾಬಂಧನವನ್ನು ಕೂಡ ಆಚರಣೆ ಮಾಡ್ತಾರೆ. ಇದಿಷ್ಟು ನಡೆದ ಸನ್ನಿವೇಶ ಅರ್ಥ ಮಾಡ್ಕೊಳ್ಬೇಕು. ಪ್ರತಿಯೊಂದು ಸನ್ನಿವೇಶದಲ್ಲೂ ಕೂಡ, ಪ್ರತಿಯೊಂದು ನಮ್ಮ ಭಾರತ ದೇಶದಲ್ಲಿ ಅದೆಷ್ಟು ಯುದ್ಧಗಳಾಯಿತು, ಅದೆಷ್ಟು ಆಕ್ರಮಣಗಳಾಯಿತು, ಎಲ್ಲವೂ ಕೂಡ ನಮ್ಮ ಜೀವನಕ್ಕೆ ಎಷ್ಟು ಹತ್ತಿರವಾಗಿದೆ ಅಂತ. ಅಂದ್ರೆ ಪ್ರಾಚೀನ ಭಾರತದಲ್ಲಿ ಹೆಣ್ಮಕ್ಳಿಗೆ ಸ್ವಾತಂತ್ರ್ಯ ಇತ್ತು. ಪ್ರಪಂಚದಲ್ಲಿ ಮೊಟ್ಟ ಮೊದಲು ಸ್ತ್ರೀ ಸೈನ್ಯವನ್ನ ಆಕೆ ಕಟ್ಟಿದ್ಲಲ್ವಾ ಬೆಳವಾಡಿ ಮಲ್ಲಮ್ಮ. ಅಂದ್ರೆ ಏನಾದ್ರೂ ಶಿವಾಜಿ ಮಹಾರಾಜರ ಶೌರ್ಯ ಪರಾಕ್ರಮ ಎಲ್ಲರಿಗೂ ಗೊತ್ತೇ ಇದೆ. ನನಗೆ ಆಗಿದೆ, ನಷ್ಟ ಆಗಿದೆ, ನಾನು ಸೇಡನ್ನ ತೀರ್ಸ್ಕೊಂಡ್ಲೇಬೇಕು ಅಂತ ಆಕೆ ಯುದ್ಧರಂಗಕ್ಕೆ ಇಳಿತಾಳೆ. ಶಿವಾಜಿ ಮಹಾರಾಜರು ಆಕೆಗೆ ಕೊಟ್ಟಂತಹ ಗೌರವವನ್ನ ನಾವಿಲ್ಲಿ ಗಮನಿಸಬೇಕು, ಆಕೆಯ ಶಕ್ತಿಯನ್ನ ನಾವೆಲ್ಲರೂ ಗಮನಿಸಬೇಕು. ಏನೇ ಸಂಕುಚಿತ ಮನೋಭಾವನೆ ಇದ್ರೂ ಕೂಡ, ಯಾರು ಮಿಸ್ಗೈಡ್ ಮಾಡಿದ್ರು ಕೂಡ, truth has the power to reveal ಅಂತ ಹೇಳ್ತಾರೆ. ಶಿವಾಜಿ ಮಹಾರಾಜರಿಗೆ ಅದು ಅರ್ಥ ಆಯ್ತು. ಎಷ್ಟೋ ಯುದ್ಧಗಳಾಗಿದ್ದು, ಎಷ್ಟೋ ಆಕ್ರಮಣಗಳಾಗಿದ್ದು, ನಮ್ಮ ನಮ್ಮ ಒಳಗೆ ಯುದ್ಧಗಳಾಗೋಕೆ ಕಾರಣ ಮಧ್ಯೆ ಇರುವಂತಹ ಈ ದಂಡನಾಯಕ, ಶಿವಾಜಿ ಸೈನ್ಯದಲ್ಲಿದ್ದ ದಂಡನಾಯಕ ಇದ್ನಲ್ಲ, ಅಂಥವರ ಮನಸ್ಥಿತಿಯಿಂದ. ಹಾಗಾಗಿ ಚರಿತ್ರೆಯನ್ನ ಓದ್ತಾ ಹೋದಾಗ ಒಳ್ಳೆ ಒಳ್ಳೆಯ ಕತೆಗಳು, ಸತ್ಯಗಳು ನಮಗೆ ಅರ್ಥ ಆಗುತ್ತೆ. ಇದಿಷ್ಟು ಛತ್ರಪತಿ ಶಿವಾಜಿ ಮಹಾರಾಜರು ಮತ್ತು ಬೆಳವಾಡಿ ಮಲ್ಲಮ್ಮನ ನಡುವೆ ಆದಂತಹ ಯುದ್ಧದ ಒಂದು ಘಟನೆಯನ್ನ ನಾನು ನಿಮಗೆ ತಿಳಿಸ್ದೆ. ಮತ್ತೊಂದು ವಿಷಯದೊಂದಿಗೆ ನಾನು ಮತ್ತೆ ಭೇಟಿಯಾಗ್ತೀನಿ. ಧನ್ಯವಾದಗಳು. ವಂದೇ ಭಾರತ ಮಾತರಂ.